ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ರಮೇಶ್ ಗುರಮ್ ಅಂತ. ನಾನು Ardour Seeds ಕಂಪ್ನಿಯಲ್ಲಿ ಜೋನಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. Ardour Seeds ಅಂದ ತಕ್ಷಣ ಎಲ್ರಿಗೂ ನೆನಪಾಗೋದು ಅವ್ರ ಹತ್ರ Marigold ಚೆನ್ನಾಗಿದ್ದಾವೆ, ಅಂದರೆ Watermelon ಚೆನ್ನಾಗಿದ್ದಾವೆ ಅಂತ. ಬಟ್ Ardour Seeds ಅಲ್ಲಿ ಓನ್ಲಿ Marigold Watermelon ಒಂದೇ ಅಲ್ಲ ರೈತ ಬಾಂಧವರೇ, ಸುಮಾರು ತಳಿಗಳಿದ್ದಾವೆ. ಅದರಲ್ಲಿ ನೀವು ಮೊದಲೇದು Watermelon start ಮಾಡೋಣ. ಮೊದಲನೇದಾಗಿ ಇದು ವಿಜಯ್ Watermelon ಅಂತ. ಈ Watermelon ನಾವು ಓನ್ಲಿ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಇದು ಮಾಡ್ತಾ ಇದ್ದೀವಿ. ಇದು ನಾವು ಅಪ್ ಟು ಡಿಸೆಂಬರ್ವರೆಗೂ ಈ ವೆರೈಟಿನ, ಈ ತಳಿನ ಕೊಡ್ತಿದ್ದೀವಿ. ಅದಾದ್ಮೇಲೆ ಇದು ವಿರಾಟ್ ಅಂತ ಡಿಸೆಂಬರ್ ನಂತರ ಬೇಸಿಗೆ ವೆರೈಟಿಯಾಗಿ ವಿರಾಟನ ಕೊಡ್ತಾ ಇದ್ದೀವಿ. ರೈತ ಬಂದರು ಇದು Ardour Seeds ಅಲ್ಲಿ ಮಳೆಗಾಲಕ್ಕೆ ಬೇರೆ ಮತ್ತೆ ಬೇಸಿಗೆ ಬೇರೆ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳಿದ್ದಾವೆ. ಅದನ್ನ ರೈತರು ಉಪಯೋಗಿಸ್ಬೇಕಾಗಿ ಕೇಳ್ಕೊಂಡು. ಮತ್ತೆ ಇನ್ನೊಂದೇನಂದ್ರೆ ಈ ವೆರೈಟಿ ದೂರ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿದೆ, ಟೇಸ್ಟ್ ಚೆನ್ನಾಗಿದೆ, ಮತ್ತೆ ಕಾಂಪ್ಯಾಕ್ಟ್ನೆಸ್ ಚೆನ್ನಾಗಿದೆ. ನಿಮಗೆ TSS ಬಂದು 13ರಿಂದ 14%ವರೆಗೂ TSS ಬರುತ್ತೆ. ಒಳ್ಳೆ ತಳಿ ಮತ್ತೆ ಒಳ್ಳೆ ಇಳುವರಿ, ಹೆಚ್ಚಿನ ಲಾಭ ರೈತರು ಪಡಿಬೇಕಾಗಿ ಕೇಳ್ಕೊತೀವಿ. ಅದ್ರ ನೆಕ್ಸ್ಟ್ ಬರೋದಾದ್ರೆ ನಮ್ಮಲ್ಲಿ tomato ಗುರು tomato ಅಂತ. ಗುರು ಟೊಮೆಟೊನ ಆಲ್ರೆಡಿ ಕೋಲಾರ, ಬೆಳಗಾಮು, ಧಾರವಾಡ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ. ಸೊ ಈ ಟೊಮೆಟೊ ಏನಂದ್ರೆ ಒಳ್ಳೆ ಗಟ್ಟಿ ಬರುತ್ತೆ, ಕಾಯಿ ಗಟ್ಟಿ ಬರುತ್ತೆ. ನಿಮಗೆ ಇಳುವರಿ ಜಾಸ್ತಿ ಇದೆ, 30ರಿಂದ 40 ಟನ್ ಇಳುವರಿ ಬರುತ್ತೆ. ದೂರ ಟ್ರಾನ್ಸ್ಪೋರ್ಟೇಷನ್ ಚೆನ್ನಾಗಿರುತ್ತೆ. ನೀವು ಇಲ್ಲಿಂದ ಕೋಲಾರ, ಮುಳಬಾಗಿಲು ಆ ಕಡೆ ಏರಿಯಾದಲ್ಲಿ ಈ ಕಡೆ ಬೆಳೆದು ಆ ಕಡೆ ಕಳಿಸ್ಬೋದು. ದೂರ ಟ್ರಾನ್ಸ್ಪೋರ್ಟೇಷನ್ಗೂ ಚೆನ್ನಾಗಿರುತ್ತೆ ವೆರೈಟಿ, ಒಳ್ಳೆ ವೆರೈಟಿ. ಅದ ನಂತರ ನಮ್ಮದು ಪೋಪ್ಟಿ ಸೆಗ್ಮೆಂಟಲ್ಲಿ ಆರ್ಯ ಅಂತ ಕ್ಯಾಪ್ಸಿಕಮ್ ಬರುತ್ತೆ. ಇದು ಅಷ್ಟೇ ಒಳ್ಳೆ ಕಲರ್ ಆಯಿತು. ನಿಮಗೆ ಬ್ಲಾಕ್ಸ್ ನೋಡ್ಬೋದು ಯಾವ ಥರ ಇದೆ ಅಂತ. ಸೈಜ್ ಆಯಿತು, ಕಲರ್ ಆಯಿತು, ಇಳುವರಿ ಸಖತ್ತಾಗಿ ಬರುತ್ತೆ. ಈ ವೆರೈಟಿನೂ Ardour Seeds ಕಂಪ್ನಿದು ಆರ್ಯ ಅಂತ. ಈ ವೆರೈಟಿನೂ ರೈತರು ಹಾಕ್ಬಿಟ್ಟು ಉಪಯೋಗ ಪಡಿಬೋದು. ಅದ್ರ ನೆಕ್ಸ್ಟ್ ಬರೋಣ ನಾವು ಚಿಲ್ಲಿಲಿ ಬ್ಲ್ಯಾಕ್ 99 ಅಂತ. ಇದರ ಉದ್ದ ಬಂದು 15ರಿಂದ 16 ಸೆಂಟಿಮೀಟರ್ವರೆಗೂ ಬರುತ್ತೆ. ನಮ್ಮ ಭಾಗದಲ್ಲಾದಂಥ ಬೆಳಗಾಂ ಏರಿಯಾದಲ್ಲಿ ಆಯಿತು, ಪಾರಿಶ್ವಾಡ ಅಲ್ಲೆಲ್ಲ ಬೆಳೀತಾ ಇದ್ದಾರೆ ಈ ವೆರೈಟಿನ. ಈ ವೆರೈಟಿ ನಿಮಗೆ ಹಸಿಕಾಯಿಗೂ ಬರುತ್ತೆ, ಒಣಕಾಯಿಗೂ ಬರುತ್ತೆ. ಈವನ್ ಬಳ್ಳಾರಿ, ಕೊಪ್ಪಳ, ರಾಯಚೂರು ಏರಿಯಾದಲ್ಲೂ ಈ ವೆರೈಟಿನ, ಈ ತಳಿನ ಬೆಳೀತಾ ಇದ್ದಾರೆ. ಇದು ಏನಂದ್ರೆ ಡ್ರೈ ಆದ್ಮೇಲೆ ಒಳ್ಳೆ ರಿಂಕಲ್ ಬರುತ್ತೆ, ಒಳ್ಳೆ ಅಡಿಗೆ ಕಲರ್ ಬರುತ್ತೆ, ಡ್ರೈ ಕಲರು. ಮತ್ತೆ ಫ್ರೆಶ್ ಇದ್ದಾಗೆ ಫ್ರೆಶ್ ಅಲ್ಲಿ ಲೋಕಲ್ ನಿಮ್ಮ ಬೆಳಗಾವಿ ಏರಿಯಾದಲ್ಲಿ ಬೆಳೆಯೋರಿಗೂ, ಧಾರವಾಡ ಬೆಳಗಾವಿ ಏರಿಯಾದಲ್ಲಿ ಬೆಳೆಯೋಕ್ಕೂ ಒಳ್ಳೆ ವೆರೈಟಿ ಮತ್ತೆ ವೈರಸ್ ರೆಸಿಸ್ಟೆಂಟ್ ವೆರೈಟಿ ಅಂತ ಹೇಳ್ಬೋದು. ಮತ್ತೆ ಅದ್ರ ನೆಕ್ಸ್ಟ್ ಬರೋಣ ಇನ್ನೊಂದು ಚಿಲ್ಲಿ ವೆರೈಟಿ. ಇದು ಹಾವೇರಿ ಏರಿಯಾದಲ್ಲಿ ಹಾವೇರಿ ಆ ಕಡೆ ಏರಿಯಾದಲ್ಲಿ ಬೆಳೆಯುವಂಥ ಮೀರಾ ಚಿಲ್ಲಿ ಅಂತ. ಈ ವೆರೈಟಿ ಬಂದ್ಬಿಟ್ಟು G4 segment. ಹಾವೇರಿಯಿಂದ ಬೆಳೆದ್ಬಿಟ್ಟು ಬಾಂಬೆ ಅಲ್ಲೆಲ್ಲ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತಾರೆ. ಸೊ ಆಲ್ರೆಡಿ ಈ ವೆರೈಟಿನ ಹಾವೇರಿ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ. ಇದು G4 variety Meera ಅಂತ. ಅದ್ರ ನೆಕ್ಸ್ಟ್ ಬರೋಣ ನಾವು Sweet corn Madhu 11 ಅಂತ ನಮ್ಮಲ್ಲಿ ಮಧು 11 ಅಂತ ಒಳ್ಳೆ 10-14% ವರೆಗೂ ಬರುತ್ತೆ. ನಿಮಗೆ ಕಾಳು ಶೆಲ್ಲಿಂಗಿಗೆ ಭಾಳ ಈಸಿ ಇದೆ, ಟೇಸ್ಟ್ ಚೆನ್ನಾಗಿದೆ, ಮತ್ತು ಇಳುವರಿ ಚೆನ್ನಾಗಿದೆ. ಒಂದು 40%ವರೆಗೂ ಸಿಂಗಲ್ ಕಾಪ್ ಬರುತ್ತೆ, ಒಂದು 60% ಡಬಲ್ ಕಾಪ್ ಬರುತ್ತೆ. ಇಳುವರಿ ಸಖತ್ತಾಗಿ ಬೆಳೀತಾ ಇದ್ದಾರೆ. ಆಲ್ರೆಡಿ ಕೊಪ್ಪಳ, ಹಾವೇರಿ, ಬೆಳಗಾವಿ ಏರಿಯಾದಲ್ಲಿ ಇದನ್ನ ಬೆಳೀತಾ ಇದ್ದಾರೆ. ಅದರ ನಂತರ ಬರೋಣ ಬೆಂಡಿ. ಬೆಂಡಿ ಏರಿಯಾದಲ್ಲಿ ಕೊಪ್ಪಳ, ಬೆಳಗಾವಿ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ. ಈ ಬೆಂಡಿ ವೆರೈಟಿ ಬಂದ್ಬಿಟ್ಟು ನಮ್ದು ದೀಪಾ ಅಂತ ವೆರೈಟಿ ನೋಡ್ಬೋದು. ನಮ್ಮ ನಾರ್ತ್ ಕರ್ನಾಟಕ ರೀಜನ್ಗೆ ಒಳ್ಳೆ ಸೂಟೇಬಲ್ ಆದಂಥ ವೆರೈಟಿ. ಈ ವೆರೈಟಿ ಕಲರ್ ಆಯಿತು, ಸೈಜ್ ಆಯಿತು, ಫ್ರೆಶ್ನೆಸ್ ಆಯಿತು, ನೋಡ್ಬೋದು, ಈಸಿಯಾಗಿ ಕಟ್ ಮಾಡ್ಬೋದು. ಸೊ ಈ ವೆರೈಟಿ ಕೂಡ ಬೆಳೆದು ಒಳ್ಳೆ ಇಳುವರಿ ಇದೆ, ವೈರಸ್ ಟಾಲರೆಂಟ್ ಇದೆ. ಈ ವೆರೈಟಿನೂ ಬೆಳೆದು ರೈತರು ಉಪಯೋಗ ತಗೋಬೇಕಂತ. ಅದಾದ ನಂತರ ಬರೋಣ ನಮ್ಮಲ್ಲಿರುವಂಥ ಫೇಮಸ್ ವೆರೈಟಿ dreamyellow. ಈಗ ಆಲ್ರೆಡಿ ರೈತ ಬಾಂಧವರು ಇದನ್ನು ಉಪಯೋಗಿಸಿ ಹೆಚ್ಚಿನ ಲಾಭನ ಪಡ್ಕೊಂತ ಇದ್ದಾರೆ. dreamyellow ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಹೇಳ್ಬೇಕಾಗಿಲ್ಲ. ಇದ್ರ ಕಲರ್ ಆಯ್ತು, ಗೋಲ್ಡನ್ ಯೆಲ್ಲೋ ಕಲರ್ ಬರುತ್ತೆ, ಕಾಂಪ್ಯಾಕ್ಟ್ನೆಸ್ ಚೆನ್ನಾಗಿದೆ, ಫ್ಲವರ್ ವೇಟ್ ಬರುತ್ತೆ, ಕಾಂಪ್ಯಾಕ್ಟ್ನೆಸ್ ಚೆನ್ನಾಗಿದೆ, ದೂರ ಟ್ರಾನ್ಸ್ಪೋರ್ಟೇಷನ್ಗೂ ಚೆನ್ನಾಗಿರುತ್ತೆ. ಅದರ ನಂತರ ಬರೋಣ ಹೊಸ ವೆರೈಟಿ ಈ ವರ್ಷ ಇಂಟ್ರೊಡ್ಯೂಸ್ ಮಾಡಿರೋದು ಕ್ರಾಂತಿ ಯೆಲ್ಲೋ ಅಂತ. ಇದು ಪ್ರೈಮ್ ಆರೆಂಜು, ಯಶ್ ಆರೆಂಜು, ಇವು ಆಲ್ರೆಡಿ ನೀವು ನೋಡಿರೋಂಥ ವೆರೈಟಿ. ಅದರಲ್ಲಿ ಮತ್ತೆ ನೆಕ್ಸ್ಟ್ ಬರ್ತಾ ಇದೆ ಮಸ್ಕ್ಯುಲನಲ್ಲಿ ಓಮ್ ಅಂತ ವೆರೈಟಿ. ಓಮ್ ಅಂತ ವೆರೈಟಿ ಬರ್ತದೆ. ಆಲ್ರೆಡಿ ಇದು ಮಹಾರಾಷ್ಟ್ರ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ. ಈ ವರ್ಷ ನಾವು ಕರ್ನಾಟಕದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಬೀದರ್, ಗುಲ್ಬರ್ಗ ಏರಿಯಾದಲ್ಲಿ ಬೆಳೀತಾ ಇದ್ದಾರೆ, ಕೊಪ್ಪಳ ಏರಿಯಾದಲ್ಲೂ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಅದರ ನಂತರ ಬರುತ್ತೆ ಹಾಗಲಕಾಯಿ. ಹಾಗಲಕಾಯಿ ಕಾರ್ತಿಕ್ ಅಂತ ವೆರೈಟಿ. ಆಲ್ರೆಡಿ ನಮ್ಮ ನಾರ್ತ್ ಕರ್ನಾಟಕ ರೀಜನ್ ಅಲ್ಲಿ ಸೂಟೇಬಲ್ ಆದಂತ ವೆರೈಟಿ ಅಂತ ಹೇಳ್ಬೋದು. ಇದು ರಿಜಸ್ ನೋಡ್ಬೋದು, ಕಲರ್ ನೋಡ್ಬೋದು ನೀವು, ಒಳ್ಳೆ ಸೂಟೇಬಲ್ ಆದಂತ ವೆರೈಟಿ. ಈ ವೆರೈಟಿದು ಬೆಳೆದ್ಬಿಟ್ಟು ರೈತರು ಉಪಯೋಗ ತಗೋಬೇಕಂತ ಕೇಳ್ಬೋದು. ಅದ್ರ ನಂತರ ಇದು ವೈಭವ್ ಅಂತ, ರಿಜ್ ಗಾರ್ಡ್ ವೆರೈಟಿಲಿ ವೈಭವ್ ಅಂತ. ಈ ವೆರೈಟಿನೂ ನಮ್ಮ ರೀಜನ್ಗೆ ಸೂಟೇಬಲ್ ಆದಂಥ ವೆರೈಟಿ. ಈ ವೆರೈಟಿನೂ ಬೆಳೆದ್ಬಿಟ್ಟು ರೈತರು ಉಪಯೋಗ ತಗೋಬೇಕಂತ ಕೇಳ್ತಾರೆ. ಮತ್ತೆ ಹೊಸದಾಗಿ ಆರ್ಡರ್ ಕಂಪ್ನಿಯವರು ಪಪಾಯನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಪಪಾಯ ಬಂದ್ಬಿಟ್ಟು ವಿಕ್ರಮ್ 77 ಅಂತ. ವಿಕ್ರಮ್ 77 ಅಂತ ವೆರೈಟಿ ಇಳುವರಿ ಜಾಸ್ತಿ ಇದೆ, ವೈರಸ್ ಟಾಲರೆಂಟ್ ಇದೆ, ಕಾಯಿ ಸೈಜ್ ಆಯಿತು, ವೇಟ್ ಆಯಿತು, ಕಲರ್ ಆಯಿತು, ಮತ್ತೆ ಸ್ವೀಟ್ನೆಸ್ ಆಯಿತು, ದೂರ ಟ್ರಾನ್ಸ್ಪೋರ್ಟೇಷನ್ಗೂ ಚೆನ್ನಾಗಿದೆ. ಇದು ರೈತರು ಬೆಳೆದು ಉಪಯೋಗ ತಗೋಬೇಕಂತ ಈ ವರ್ಷ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಭಾಳ ಒಳ್ಳೆ ವೆರೈಟಿ ಇದೆ. ಅದರಂತ ಆರ್ಡರ್ ಕಂಪ್ನಿಯವರು ಒಳ್ಳೆ ಫ್ಲವರ್ಸು, ವೆಜಿಟೇಬಲ್ ಎಲ್ಲ, ಈವನ್ ಈರುಳ್ಳಿಲೂ ಒಳ್ಳೆ ಹೆಸರು ಮಾಡಿದ್ವಿ. ಈ ವೆರೈಟಿಗಳನ್ನ ಆಲ್ರೆಡಿ ನಮ್ಮಲ್ಲಿ ಅಮೂಲ್ಯ ಅಂತ ಬರುತ್ತೆ, ಸಮರ್ಥ ಅಂತ ಬರುತ್ತೆ, ಸುಪ್ರೀಂ ಸೆಲೆಕ್ಷನ್ ಅಂತ ಬರ್ತವೆ, ಪುರ್ಸಂಗಿ ವೆರೈಟಿಗಳು ಬರ್ತವೆ. ಬಿಜಾಪುರ ರಿವಿಷನ್, ಚಿತ್ರದುರ್ಗ, ಚಳ್ಳಕೆರೆ ಆ ಏರಿಯಾದಲ್ಲೆಲ್ಲ ಈ ನಮ್ಮ Ardour Seeds ಕಂಪ್ನಿಯ ಆನಿಯನ್ ಬೆಳೆದು ರೈತರು ಉಪಯೋಗ ತಗೊಂತಾ ಇದ್ದಾರೆ. Ardour Seeds ಕಂಪ್ನಿಯವರು ಓನ್ಲಿ ವೆಜಿಟೇಬಲ್ ಫ್ಲವರ್ಸ್ ಅಲ್ಲ, ಈ ವರ್ಷದಿಂದ ನಾವು ಫೀಲ್ಡ್ ಕ್ರಾಪ್ಸ್ ಅಲ್ಲೂ ಎಂಟರ್ ಆಗಿದ್ವಿ. ಫೀಲ್ಡ್ ಕ್ರಾಪ್ಸ್ ಅಲ್ಲಿ ನಿಮಗೆ ಈ ವರ್ಷ ನಾವು ಇಂಟ್ರೊಡ್ಯೂಸ್ ಮಾಡಿರೋದು ಮೇಜ್ ತಳಿಯಾದಂಥ Unicorn 1110 ಅಂತ ಈ ವೆರೈಟಿ ನೋಡಿರ್ಬೋದು, ಆಲ್ರೆಡಿ ಬೆಳೀತಾ ಇದ್ದಾರೆ. ನಾವು ಆಲ್ರೆಡಿ ಕೊಪ್ಪಳ, ಹಾವೇರಿ, ಬೆಳಗಾವಿ ಏರಿಯಾದಲ್ಲಿ ಒಳ್ಳೆ ಹೆಸರು ಮಾಡಿದೆ ತಳಿ. ಈ ವರ್ಷ ಕೊಟ್ಟಿದ್ದೀವಿ. ಈ ವರ್ಷ ಕೊಟ್ಟರು ಆಲ್ರೆಡಿ ಕಾಯಿ ಬಿಡ್ತಾ ಇದೆ. ರೈತರು ಒಳ್ಳೆ ಲಾಭ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ದಾರೆ. ಇವೆಲ್ಲ ನಮ್ಮ ತಳಿಗಳು ಬರ್ತಾ ಇದ್ದಾವೆ. ರೈತರೇ, ನೀವು ಒಳ್ಳೆ ಫ್ಲವರ್ ಇದು ಮಾತ್ರ ಇರುತ್ತೆ, ವಾಟರ್ ಮೆಲನ್ ಮಾತ್ರ ಇರುತ್ತೆ ಆರ್ಡರ್ ಸೀಡಲ್ಲ. Ardour Seeds ಅಲ್ಲಿ ಎಲ್ಲಾ ತರ ವೆರೈಟಿಗಳಿದ್ದಾವೆ. ಇದೆಲ್ಲ ತಳಿಗಳನ್ನ ಬೆಳೆದು ಉಪಯೋಗ ತಗೋಬೇಕಂತ ಕೇಳ್ಕೊತಾ ಇದ್ದೀನಿ. ನನ್ನ ಹೆಸರು ಬಂದ್ಬಿಟ್ಟು ರಮೇಶ್ ಗುರಂ. ಹೆಚ್ಚಿನ ಮಾಹಿತಿಗಾಗಿ ನನ್ನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ನನ್ನ ಕಾಂಟ್ಯಾಕ್ಟ್ ನಂಬರ್ ಬಂದು 8919941528.